ವೀಕ್ಷಕರೇ ನಮಸ್ಕಾರ. ಈ ಒಂದು ಫೋಟೋ ಇದೆಯಲ್ಲ, ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಸಂಚಲನ ಉಂಟು ಮಾಡಿದೆ. ಅಷ್ಟೇ ಅಲ್ಲ, ಮುಂದಿನ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಸಂಚಲನ ಮೂಡಿಸಲಿದೆ ಎಂಬ ಮಾತುಗಳು ಕೂಡ ಕೇಳಿ ಬರತೊಡಗಿವೆ. ಇನ್ನೂ ವಿಶೇಷ ಏನಪ್ಪ ಅಂದ್ರೆ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರ ವಿರೋಧಿ ಬಣದ ನಾಯಕರಿಗೆ ಸಕ್ಕರೆ ಪಾನಕ ಕುಡಿದಷ್ಟು ಸಂತೋಷವಾಗಿದೆ. ಈ ಒಂದು ಫೋಟೋ ಅನೇಕ ಸಂದೇಶಗಳನ್ನು ರವಾನಿಸುತ್ತಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಆಗಲಿದೆ ಎಂಬ ತುಂಬ ಬಹುದೊಡ್ಡ ನಿರೀಕ್ಷೆಯನ್ನು ಈ ಬಣ ಇಟ್ಟುಕೊಂಡಿದೆ. ಇನ್ನೂ ವಿಶೇಷ ಅಂದ್ರೆ, ಇದರ ಹೊರತಾಗಿ ಬಣ ಅಂದ್ರೆ ತಟಸ್ಥ ಬಣ ಕೂಡ ಮುಂದೇನೋ ಸಂಭವಿಸಲಿದೆ ಎಂಬ ನಿರೀಕ್ಷೆಯೊಂದಿಗೆ ಕಾದು ನೋಡುತ್ತಿದ್ದಾರೆ ಈ ಒಂದು ಫೋಟೋದಿಂದ. ಈ ಒಂದು ಫೋಟೋ ಅನೇಕ ಸಂದೇಶಗಳನ್ನು ಮತ್ತು ಸಂಚಲನವನ್ನು ಮತ್ತು ಇನ್ನು ಹಲವಾರು ನಿರೀಕ್ಷೆಗಳನ್ನು ಹುಟ್ಟು ಹಾಕಿದೆ. ವೀಕ್ಷಕರೇ, ಮೊನ್ನೆ ಅಷ್ಟೇ ಅಂದ್ರೆ ಸೋಮವಾರ ದಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದಾರೆ. ಇದು ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಹೊಸ ಸಂಚಲನಕ್ಕೆ, ಕುತೂಹಲಕ್ಕೆ ಮತ್ತು ನಿರೀಕ್ಷೆಗೂ ಕೂಡ ಕಾರಣವಾಗಿದೆ. ಮುಂದೇನೋ ಆಗಲಿದೆ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲಿದೆ ಎಂಬ ಸಂದೇಶ ಈ ಫೋಟೋ ಹಲವರಿಗೆ ಹಲವು ಬಗೆಯ ಸಂದೇಶಗಳನ್ನು ಕಳಿಸತೊಡಗಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ ಅಥವಾ ವಿ ಸೋಮಣ್ಣ ಅವರನ್ನು ವಿಜಯೇಂದ್ರ ಅವರ ಸ್ಥಾನಕ್ಕೆ ತಂದು ಕೂರಿಸ್ತಾರ ಹೈಕಮಾಂಡ್ ನಾಯಕರು? ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಕಳೆದ ಸೋಮವಾರ ಅಂದ್ರೆ 2 ದಿನಗಳ ಹಿಂದೆ ಅಷ್ಟೇ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಗೃಹ ಸಚಿವರಾದ ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದು ಪ್ರಮುಖವಾಗಿ 2 ವಿಷಯಕ್ಕೆ. ಒಂದು, ರಾಜ್ಯದಲ್ಲಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮತ್ತು ರೈಲ್ವೆ ಅಭಿವೃದ್ಧಿ ಕಾರ್ಯಗಳ ಕುರಿತು ಕೇಂದ್ರ ಸಚಿವರಾದ ಅಮಿತ್ ಶಾ ಅವರ ಜೊತೆ ಚರ್ಚೆ ನಡೆಸಿದ್ದಾರೆ. ಎರಡನೇದಾಗಿ, ಕರಾವಳಿ ಭಾಗದಲ್ಲಿ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಿರತಕ್ಕಂಥ ಹತ್ಯೆ ಪ್ರಕರಣಗಳ ಕುರಿತು ಮಾಹಿತಿಯನ್ನು ವಿ ಸೋಮಣ್ಣ ಅವರು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ನೀಡಿದ್ದಾರೆ. ವಾಸ್ತವಾಂಶಗಳನ್ನು ಕೂಡ ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ಈ ಕಾರಣಕ್ಕಾಗಿ ಒಂದು ಅಭಿವೃದ್ಧಿ ಕೆಲಸ, ರಾಜ್ಯದಲ್ಲಿ ನಡೀಬೇಕಾದ ಅಭಿವೃದ್ಧಿ ಕೆಲಸಗಳು ಮತ್ತು ರೈಲ್ವೆ ಅಭಿವೃದ್ಧಿ ಕಾರ್ಯಗಳ ಕುರಿತು ಚರ್ಚಿಸಲು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಿರತಕ್ಕಂಥ ಹತ್ಯೆ ಪ್ರಕರಣಗಳ ಮಾಹಿತಿ ನೀಡಲು ವಿ ಸೋಮಣ್ಣ ಅವರು ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಾರೆ ಎನ್ನಲಾಗ್ತದೆ. ಇನ್ನು ವಿಶೇಷ ಅಂದ್ರೆ ಪ್ರಮುಖ ಅಂಶದ ನಾನು ಬರ್ತೀನಿ. ಈ ಒಂದು ಫೋಟೋ ನೀಡಿರ್ತಕ್ಕಂಥ ಹಲವು ಸಂದೇಶ ಏನಂದ್ರೆ, ಪ್ರಮುಖವಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಸಂದೇಶವನ್ನು ನೀಡ್ತಾ ಇದೆ ಇದು ಅನ್ನೋ ಗುಸುಗುಸು ಕೂಡ ಇದೆ. ಮತ್ತು ವಿಜಯೇಂದ್ರ ಅವರ ವಿರೋಧಿ ಬಣಕ್ಕೆ ಇದು ಪಾನಕ ಕುಡಿದಷ್ಟು ಖುಷಿ ಆಗ್ತದೆ ಈ ಫೋಟೋದಿಂದ. ಹಾಗಾದ್ರೆ ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡ್ತಾರಾ? ವೀಕ್ಷಕರೇ, ಒಂದು ಮೂಲದ ಪ್ರಕಾರ ಯಾವುದೇ ಕಾರಣಕ್ಕೂ BY Vijayendra ಅವರ ಬದಲಾವಣೆ ಆಗುವುದಿಲ್ಲ.
ಇದೇ 15ರೊಳಗೆ ಅಥವಾ ಈ ತಿಂಗಳೊಳಗೆ ಮರು ಆಯ್ಕೆಯನ್ನು ಘೋಷಣೆ ಮಾಡಲಾಗ್ತದೆ ಎಂಬ ಮಾತುಗಳು, ವರದಿಗಳು ರಾಜಕೀಯ ಪಡಸಾಲೆಯಲ್ಲಿ ಹರಿದಾಡ್ತವೆ. ಪ್ರಮುಖವಾಗಿ BY Vijayendra ಅವರನ್ನು ಬದಲಾವಣೆ ಮಾಡದೇ ಇರುವಕ್ಕೆ, ಹೈಕಮಾಂಡ್ ನಾಯಕರು ಬದಲಾವಣೆ ಮಾಡದೇ ಇರುವಕ್ಕೆ 2ರಿಂದ 3 ಕಾರಣಗಳಿವೆ. ಮೊದಲನೇ ಕಾರಣ ಏನಪ್ಪಾ ಅಂದ್ರೆ, ಈಗಾಗಲೇ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ.ಸೋಮಣ್ಣ ಅವರಿಗೆ 70ರ ವಯಸ್ಸಿನ ಹತ್ತಿರ ಹತ್ತಿರ ಇದ್ದಾರೆ. ಅಷ್ಟೇ ಅಲ್ಲ, ಕೇಂದ್ರ ಸಚಿವರಾಗಿ ಈಗ ಒಳ್ಳೆ ಕಾರ್ಯಗಳನ್ನು ಕೂಡ ಮಾಡುತ್ತಿದ್ದಾರೆ. ಹೀಗಾಗಿ ಅವರನ್ನು ಬದಲಾವಣೆ ಮಾಡುವುದು, ಸಚಿವ ಸಂಪುಟದಿಂದ ದೂರ ಇಟ್ಟು ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಕಟ್ಟುವುದು ಡೌಟು. ಮತ್ತೆ ಅದೇ ರೀತಿ ಸೋಮಣ್ಣ ಅವರಿಗೆ ಕೂಡ ರಾಜ್ಯಾಧ್ಯಕ್ಷರ ಪಟ್ಟದ ಮೇಲೆ ಸದ್ಯದ ಮಟ್ಟಿಗೆ, ಸದ್ಯದ ಸ್ಥಿತಿ ಒಲವಿಲ್ಲ ಅಂತ ಹೇಳಲಾಗ್ತಿದೆ. ಅದೇ ರೀತಿ ಎರಡನೇ ಕಾರಣ ಏನಪ್ಪಾ ಅಂದ್ರೆ, ಈಗಾಗಲೇ BY Vijayendra ಅವರು ಅಧ್ಯಕ್ಷಗಿರಿ ವಹಿಸಿಕೊಂಡು 2 ವರ್ಷ ಆಗ್ತಾ ಬರ್ತದೆ. ಈ 2 ವರ್ಷಗಳಲ್ಲಿ ಪಕ್ಷದ ಸಂಘಟನೆ ಚುರುಕುಗೊಂಡಿದೆ, ಕಾರ್ಯಕರ್ತರಲ್ಲಿ ಉತ್ಸಾಹ ಬಂದಿದೆ. ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದೊಡ್ಡ ದೊಡ್ಡ ಹೋರಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಮೂಡಾಹರಣ, ವಾಲ್ಮೀಕಿ ಹರಣ, ವಕ್ಫ್ ವಿರುದ್ಧದ ಹೋರಾಟ, ಜನಾಕ್ರೋಶ, ಈ ಎಲ್ಲ ಯಾತ್ರೆಗಳಿಂದ ಪಕ್ಷದ ವರ್ಚಸ್ಸು ಹೆಚ್ಚಿಸಿದೆ. ಹೀಗಾಗಿ ವಿಜಯೇಂದ್ರ ಅವರ ಆಗಮನದಿಂದ, ಅಧ್ಯಕ್ಷಗಿರಿ ವಹಿಸಿಕೊಂಡಾಗಿನಿಂದ ಪಕ್ಷದ ವರ್ಚಸ್ಸು ಹೆಚ್ಚಿದೆ, ಅದು ಭಿನ್ನ ಧ್ವನಿಯ ನಡುವೆ. ಹೀಗಾಗಿ ಬದಲಾವಣೆ ಬಹುತೇಕ ಮಾಡುವುದಿಲ್ಲ ಅಂತ ಹೇಳಲಾಗ್ತದೆ. ಮೂರನೇ ಕಾರಣ ಏನಪ್ಪಾ ಅಂದ್ರೆ, ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಯುವ ನಾಯಕರು ಇರಬೇಕೆಂಬುದು ಹೈಕಮಾಂಡ್ ನಾಯಕರ ಹೆಬ್ಬಯಕೆ ಆಗಿದೆ. ಯಾಕಂದ್ರೆ ಭವಿಷ್ಯದ ದೃಷ್ಟಿಯಿಂದ ಎರಡನೇ ಹಂತದ ನಾಯಕರನ್ನು ಬೆಳೆಸುವುದು ಬಿಜೆಪಿಗೆ ಸದ್ಯ ಅನಿವಾರ್ಯವಾಗಿದೆ. BS Yediyurappa ಅವರ ನಂತರ ಮತ್ತು ಇನ್ನು ಕೆಲ ನಾಯಕರ ನಂತರ ಬಿಜೆಪಿಯಲ್ಲಿ ಒಂದಷ್ಟು ನಿರ್ವಾತ ಸೃಷ್ಟಿಯಾಗಿತ್ತು. ಆದರೆ ಇದನ್ನು ಮುಂದಿನ ದಿನಗಳಲ್ಲಿ ತುಂಬಿಕೊಳ್ಳಲು ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಯುವ ನಾಯಕತ್ವಕ್ಕೆ, ಅದೇ ರೀತಿ ಎರಡನೇ ಹಂತದ ನಾಯಕರಿಗೆ ಪಟ್ಟ ಕಟ್ಟಿದಾಗ ಪಕ್ಷದ ಭವಿಷ್ಯ ಕೂಡ ಸುಭದ್ರವಾಗಿರುತ್ತದೆ ಎಂಬುದು ಕೂಡ ಅವರಿಗೆ ಗಮನಕ್ಕಿದೆ. ಅದೇ ರೀತಿ ವಿಜಯೇಂದ್ರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಚೆನ್ನಾಗಿ ಆಗ್ತಿದೆ, ಅದೇ ರೀತಿ ಕಾರ್ಯಕರ್ತರಲ್ಲಿ ಕೂಡ ಉತ್ಸಾಹ ಆಗ್ತಿದೆ. ಹಾಗೆ ಪಕ್ಷದೊಳಗೆ ಇದ್ದ ಹಿರಿಯ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್, ST Somashekar, Shivaram Hebbar ಮತ್ತು ಪದೇ ಪದೇ ಹೇಳಿಕೆಗಳನ್ನು ನೀಡಿ ಪಕ್ಷವನ್ನು ಮುಜುಗರಕ್ಕುಂಟು ಮಾಡುತ್ತಿದ್ದ ಯತ್ನಾಳ್ ಅವರನ್ನು ಕೂಡ ಈಗಾಗಲೇ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಇದೆಲ್ಲ ಏನಕ್ಕಪ್ಪ ಅಂದ್ರೆ, ವಿಜಯೇಂದ್ರ ಅವರನ್ನು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸುವ ಕಾರಣಕ್ಕಾಗಿ ಬಿಜೆಪಿ ಹೈಕಮಾಂಡ್ ನಾಯಕರು ತೆಗೆದುಕೊಂಡಂತ ಈ ಕ್ರಮವಾಗಿದೆ. ಹೀಗಾಗಿ ಈ ಫೋಟೋ ಹಲವು ಸಂದೇಶಗಳನ್ನು ನೀಡಬಹುದು, ಹಲವರಿಗೆ ಹಲವು ಬಗೆಯ ನಿರೀಕ್ಷೆಗಳನ್ನು ಹುಟ್ಟು ಹಾಕಿರಬಹುದು. ಯಾವುದೇ ಕಾರಣಕ್ಕೂ ಬಿಜೆಪಿ ಹೈಕಮಾಂಡ್ ನಾಯಕರು BY Vijayendra ಅವರನ್ನು ಬದಲಾವಣೆ ಮಾಡುವುದಿಲ್ಲ ಅಂತ ಹೇಳಲಾಗ್ತಿದೆ. ಅದು ನವೆಂಬರ್ವರೆಗಂತೂ ಯಾವುದೇ ಬಗೆಯ ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಆಗುವುದಿಲ್ಲ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ನಾಯಕರು ಕಾದು ನೋಡುವ ತಂತ್ರಕ್ಕೆ ಮುಂದಾಗಿದ್ದಾರೆ ಮತ್ತು BY Vijayendra ಅವರನ್ನು ಮುಂದುವರಿಸುವುದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತದೆ. ವೀಕ್ಷಕರಿಗೆ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.